ಯಜಮಾನ್ರೆ, ಏನೋ ಈ ಸಣ್ಣ ಸಣ್ಣ ಹುಡುಗರು ಏನೋ ದುಡ್ಕಿ ತಪ್ಪು ಮಾಡಿಬಿಟ್ಟವ್ರೆ, ಅದನ್ನು ಏನೋ ನೀವೇ ಹಂಗೆ ಸರಿ ಮಾಡಬೇಕು. ಆ ಹುಡುಗಿನ ಮಾತಾಡ್ಸೋಕೆ ಹೋದ್ರೆ ನಾನು ಬರಲ್ಲ ಅಂತವಳೆ, ಇವನು ನಾನು ಆ ಹುಡುಗಿನ ಬಿಟ್ಟಿರಲ್ಲ ಅಂತವನೆ. ಏನೋ ದುಡುಕಿ ತಪ್ಪು ಮಾಡಿಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ. ಅದನ್ನೇನೋ ಒಂಚೂರಂಗೆ ಬಗೆಹರಿಸ್ಕೊಟ್ರಿ, ಆ ಹುಡುಗಿ ನಂಗೆ ಕಳಿಸ್ಕೊಟ್ರಿ.
ಹ್ಞೂನಣ್ಣ, ನಾನು ಗ್ಯಾರಂಟಿ ಕೊಡ್ತೀನಿ. ನಾನು ಇನ್ಮೇಲೆ ನಿಮ್ಮ ಮೊಮ್ಮಗಳು ನೋಡ್ಕೊತೀನಿ. ಇಷ್ಟು ದಿನ ಏನಾಯ್ತೋ ಏನಿಲ್ಲ ಅದನ್ನು ಬಿಟ್ಟಾಕ್ರಿ. ನಾನು ಇನ್ಮೇಲೆ ನಿಮ್ಮ ಮೊಮ್ಮಗಳ ಜವಾಬ್ದಾರಿ ತಗೊಂತೀನಿ. ನಮ್ಮ ಮಲ್ಲೇಶಿನೂ ಏನ ಅಂತ ಇದೆಲ್ಲ ಅವನಿಗೂ ಇನ್ನೂ ತಿಳುವಳಿಕೆ ಕಮ್ಮಿ. ಏನೋ ಆಗಿದ್ದು ಆಗೋಯ್ತು, ಇಬ್ಬರು ತಪ್ಪು ಮಾಡಿಬಿಟ್ಟವ್ರೆ. ಏನೋ ಹಂಗೆ ಕಳಿಸ್ಕೊಟ್ರಿ ನೋಡ್ಕೊಂತೀರಿ. ನಾವೇನು ದೂರದವರೇ ಅಲ್ಲ, ಇವಾಗ ಸಂಧ್ಯೆನೂ ನಮ್ಮಗಳೆಲ್ಲ. ಹಾಂ, ಏನೋ ನೋಡ್ರಿ, ಹಂಗೆ ಸಂಸಾರನ ಕಿತ್ತಾಕೋದು ಎಷ್ಟೊತ್ತು, ಅದನ್ನು ಜೋಡಿಸಿದ್ರೇನೆ ಎಲ್ಲ ಚಂದ. ಏನೋ ಹಂಗೆ ಆಲೋಚನೆ ಮಾಡ್ರಿ.
ಏನು ಆಲೋಚನೆ ಮಾಡೋದಮ್ಮ? ಇವರು ಇಂಥ ಕೆಲಸಗಳು ಮಾಡಿಬಿಟ್ರು, ತಲೆ ಬಗ್ಸೋಂಥ ಕೆಲಸಗಳು. ಹಾಂ, ಏನು ಆಲೋಚನೆ ಮಾಡಬೇಕು? ಈ ಮಕ್ಕಳು ಮಾಡೋ ಕೆಲಸಗಳ್ಕ ನಮ್ಮ ತಲೆ ಮೇಲೆ ಬರ್ತದೆ ನೋಡು ಇವಾಗ.
ಶಿವಪ್ಪ ತಾತ,
ಓ ಏನಮ್ಮ, ಓ ಏನಿದು?
ನಂಕ ಪ್ಯಾಂಟ್ ತಂದ್ಕೊಟ್ಬಿಡಿದ್ಯಪ್ಪ ನೀನು. ನಂಕ ದೇವ್ಳು ದೇವ್ಳಾಗ ಹೋಗ್ಬಿಟ್ಟಿದೆ ನೀನು ಇವಾಗ. ನನ್ನ ಕಣ್ಣುಕ ದೇವ್ಳು ಕಾಣ್ಸಂಗ್ ಕಾಣ್ತಾ ಇದೆಯಾ ನೀನು. ನೀನು ನೂರು ವರ್ಷ ಚೆನ್ನಾಗಿರಪ್ಪ. ಆ ದೇವ್ಳು ನಿಂಕ ಆಯ್ತು, ಆರೋಗ್ಯ ತಂತತ್ತು ಎಲ್ಲ ತೊಟ್ಟು ಕಾಪಾಡ್ಲಿನಪ್ಪ. ಹ್ಞೂ, ನಂಕ ಪ್ಯಾಂಟ್ ತಂದ್ಕೊಟ್ಬಿಟ್ಟ ನೀನು.
ಓ ಇದು ಕತೆ.
ಇದಪ್ಪ ತಾತೆ, ನಿಂಕ ತಾತೆ ನಂಕ ಎತ್ತೆ. ಹ್ಞೂ.
ಹ್ಞೂ ಆಯ್ತಮ್ಮ ಆಯ್ತು. ಆ ಭಗವಂತ ನಿಂಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ನಮ್ಮ. ಎದ್ದೇಳು ಎದ್ದೇಳು. ಹ್ಞೂ ಒಳ್ಳೆ ಬುದ್ಧಿ ಹೇಳ್ಕೊಟ್ಟವ್ರೆ ನಿಂಕ. ಆ ಭಗವಂತ ನಿಂಗೆ ಆಯುಷು ಆರೋಗ್ಯ ಕೊಡ್ಲಿನಮ್ಮ, ಎದ್ದೇಳಮ್ಮ.
ಕೊಲ್ಲಿ ಕೊಲ್ಲಿನಪ್ಪ. ಹ್ಞೂ, ನಂಕ ಪ್ಯಾಂಟ್ ತಂದ್ಕೊಟ್ಬಿಟ್ಟಿದ್ಯಾ ಅನ್ನೋರು. ಅದು ಯಾಳ ನಾನು ಚಾಣ ಮಗ ನೀಚಕ ಬಂದಿತ್ತನ ಹಂಗೆ ಯಾಕೊಂಡ್ ಬಂದಿತ್ತವನ ಅವನು? ಯಾವನ ಅವನ? ಅವನ ಬುದ್ಧಿ ಇಲ್ಲ.
ಇಲ್ಲ ಇಲ್ಲ, ಅವನಿಗೆಲ್ಲ ಬುದ್ಧಿ ಇದ್ದಂಗಿಲ್ಲ. ಹ್ಞೂ ಎದ್ದೇಳಮ್ಮ.
ಅದಾಗ ಅಲ್ಲೇ ತಿತ್ತಾನ ಅನ್ನೋರು ಶಿವಪ್ಪ ತಾತ, ಅಲ್ಲೇ ತಿತ್ತಾನ ಅನ್ನೋರು ಅವನೇ ಬಡಪ್ಪನ.
ಅದೆಲ್ಲ ಅನ್ಬಾರ್ದಮ್ಮ, ದೊಡ್ಡವರಲ್ಲ ಅವರು.
ಅವನು ದೊಡ್ಡವನಾಗಿ ಅವನ ಬಾಯಿ ಕಮ್ಮನ್ನ ತಾತ. ದೊಡ್ಡವನಾಗಿ ಏನು ಮಗುನ ಕರ್ಕೊಂಡ್ ಬರ್ತಾನೆ ನಾನು? ಆ ಪ್ಯಾಂಟ್ ಹಾಕೊಂಡು ಕರ್ಕೊಂಡ್ ಬರೋಕು ಅನ್ನೋದು ಅವನ್ಕೇನ್ ಗೊತ್ತಿಲ್ಲನಪ್ಪ ಶಿವಪ್ಪ ತಾತ. ಇವಾಗ ನೋಡು ನೀನು, ನಂಗೆ ಪ್ಯಾಂಟ್ ಬೇಕಪ್ಪ ಅನ್ನಿ ತಕ್ಷಣ ಹಂಗೆ ತಣ್ಣಿ ಕೊಟ್ಟಿದೀಯ. ನೀನು ಹೆಚ್ಚು ಒಳ್ಳೆಯವನು ನೋಡಪ್ಪ. ನಂಗೆ ಬುಳೆ ತಂತ ಆಗ್ಬಿಟ್ಟಡಪ್ಪ ಇವಾಗ ನೀನ್ ಪ್ಯಾಂಟ್ ತಂದ್ಕೊಟ್ಟಿರೋರ್ಕ. ಹ್ಮ್.
ಹ್ಞೂ ಹೇಗೋ ಸಂತೋಷ ಆಯ್ತಲ್ಲ ನಿಂಕ.
ತಂತ ಆಗುತ್ತಪ್ಪ. ಹ್ಮ್. ಲೇ ಬರಪ್ಪ ಶಿವಪ್ಪ ತಾತ, ನಾನು ಹೋಗ್ಬಿಟ್ಟು ಕರ್ಕಲ್ಲ ನೀನು ಬುದ್ಧಿ.
ಏನಾನಿಕ? ಅಯ್ಯೋ, ಇವಳು ಮತ್ತತ್ತು ಬೆಂಕಿತ್ತ. ನೋಡು, ಪ್ಯಾಂಟ್ ತಕೊಂಡ್ಬಿಟ್ಟವಳೆ ನಮ್ ಶಿವಪ್ಪ ತಾತನ.
ಹ್ಞೂ ಸರಿ ಆಯಿತು ಬಿಡು.
ಓಯ್, ಎಲ್ಲ ಒಬ್ಬತ್ತು ಚಿಮ್ಮುತ್ತೇನೆ ನಾನು. ಹ್ಮ್.
ಹ್ಞೂ ಹೋಗಿ ಹೋಗಿ ತಿನ್ನೋಗಿ ತಿನ್ನೋಗ.
ಶಿವಪ್ಪ ತಾತ, ಒಬ್ಬತ್ತು ಚಿನ್ನಿತೀನಿ ನಾನು.
ಹ್ಞೂ ಹೋಗಮ್ಮ, ತಿನ್ನೋಗಮ್ಮ.
ಬೋಲ್ಶೂಟಿ ಆದಣ ಈ ಹುಡುಗಿ
ಹ್ಞೂ ಇನ್ನೇನು ಅನ್ಕೊಂಡಿದ್ಯಾ ಅದಕ್ಕೆ?
ಬೋಲ್ ಚುರ್ಕದಪ್ಪ ಈ ಮಗುವ ಬೋಲ್ ಮಾತಾಡ್ತದೆ.
ಹ್ಞೂ ಯಾರ ಮಗಳು ಅನ್ಕೊಂಡಿದ್ಯಾ?
ಏನ ಭದ್ರ?
ಏನಿಲ್ಲ ಅದಕ್ಕೆ.
ಅಂಬುಜಿ, ಸರೋಜಮ್ಮ, ಏನು ಸುಮ್ಮನೆ ಕುತ್ಕೊಂಡಿದ್ರಿ? ಏನನ್ನ ಮಾತಾಡ್ಬೇಕು ತಾನೇ?
ಮಾವ, ನಾನು ಹೇಳೋದು ಒಂದೇ ಮಾತೆ. ಯಾಕಂತಂದ್ರೆ ಇವ್ರನ್ನ ನಂಬಕ್ಕಾಗಲ್ಲ. ಇವ್ರು ಯಾವ ಟೈಮಾಗ ಹೆಂಗಿರ್ತಾರೋ ಏನು ಕತೆನೋ ಅದು ತಿಳಿಯೋಕ್ಕಾಗಲ್ಲ. ನನ್ನ ಮಗಳ ಹೆಸ್ರನಾಗ ಮೂವತ್ತು ಲಕ್ಷ ಅಕೌಂಟ್ಗೆ ಹಾಕ್ಬಿಡ್ಲಿ. ನನ್ನ ಮಗಳ ಹೆಸ್ರಾಗೂ ಬೇಕಾಗಿಲ್ಲ, ನನ್ನ ಹೆಸ್ರಾಗಿರ್ಲಿ. ಹಾಂ, ಅಕೌಂಟ್ಗೆ ದುಡ್ಡು ಹಾಕ್ಬಿಟ್ಟು ಇವರು ಕರ್ಕೊಂಡು ಹೋಗ್ಲಿ. ಇವ್ರು ಯಾವ ಟೈಮಾಗ ಹೆಂಗಿರ್ತಾರೋ ಯಾರು ತಿಳಿದ್ ಮವ? ಹಾಂ, ಅವಳಿಗಂತ ಆಧಾರ ಏನೂ ಇಲ್ಲ. ನಾವೆಲ್ಲ ಇರೋದು, ಅವರೆಲ್ಲ ಇರೋದು. ಏನು ಹತ್ರನ ಅವರೇ ಇವರು? ಹಾಂ, ಅಲ್ಲಮ್ಮ ಸರೋಜಮ್ಮ, ನೀನು ಹೇಳ್ತಾ ಇರೋದು ಏನಮ್ಮ? ಅಕ್ಕ ಇರೋದನ್ನೇ ಹೇಳ್ತಾ ಇದ್ದೀನಿ. ನನ್ನ ಮಗಳ ಹೆಸ್ರಕ್ಕ ಮೂವತ್ತು ಲಕ್ಷ ಇಲ್ಲ ಪಿಕ್ಚರ್ ಮಾಡಿಬಿಟ್ರಿ. ಹ್ಞೂ, ಇಷ್ಟು ವರ್ಷಕ್ಕಂತ ಪಿಕ್ಚರ್ ಮಾಡಿಬಿಟ್ರಿ. ಇವಾಗ ನಮ್ಮ ಹೆಸ್ರಾಗೂ ಬೇಡ, ಮೂವತ್ತು ಲಕ್ಷ ಪಿಕ್ಚರ್ ಮಾಡಿಬಿಟ್ರಿ. ಹೆಂಗೋ ಯಾರ ಪರಿಸ್ಥಿತಿ ಹೆಂಗಿರ್ತದೋ ಯಾರು ನೋಡೋರೆ? ಇವ್ರು ಮಾಡೋದು ಮೊದಲೇ ಕೊಲೆಗಳು, ಅತ್ಯಾಚಾರಗಳು. ಏನೋ ಹೆಚ್ಚಾಯ್ತು ಕಡಿಮೆ ಆಯಿತು. ನಾಳೆ ಬೆಳಗ್ಗೆ ನನ್ನ ಮಗಳಿಗೆ ಯಾರು ಆಧಾರ? ಹಾಂ, ನೀನು ಹೇಳಕ್ಕ? ಇವಾಗಿನ ಕಾಲದಾಗ ಅವ್ರವ್ರ ಸಂಸಾರಗಳು ನೋಡ್ಕೊಳ್ಳೋದೇ ಅವ್ರವ್ರ ಕಷ್ಟ. ನನ್ನ ಮಗಳಿಗೆ ಯಾರು ನೋಡ್ತಾರೆ? ಇಲ್ಲ ಈ ಹುಡುಗನ ಏನೋ ಓದಕ್ಕೆ ಬರ್ತದ, ಬರೆಯೋಕೆ ಬರ್ತದ, ಅದು ಇಲ್ಲ. ಹಾಂ, ಇಲ್ಲ ಏನೋ ಕೆಲಸ ಅದೆಯೋ ಕೆಲಸ ಅದೇ ತಡೆಯಪ್ಪ ಸಂಪಾದನೆ ಮಾಡ್ತಾನೆ ಅಂತ. ನೋಡಮ್ಮ ಸರೋಜಮ್ಮ, ನಮ್ಮ ಮಕ್ಕಳು ಕೂತ್ ತಿಂದ್ರು, ಅವ್ರ ಮಕ್ಕಳು ಕೂತ್ ತಿಂದ್ರು, ನಮ್ಮ ಮಕ್ಕಳು ಕೂತ್ ತಿಂದ್ರು, ಕರಗ್ದಷ್ಟು ನಮ್ಮ ಮನೆಗದೆ. ನಮ್ಮ ಮನೆಯ ಪರಿಸ್ಥಿತಿ ಹೆಂಗೆ ಏನು ಅಂತ ನಮಗೆ ಗೊತ್ತು. ನೀನು ಮಾತಾಡ್ತಾ ಇರೋದು ತಪ್ಪು ಅಲ್ಲ. ನೀನು ಹೇಳ್ತಾ ಇರೋದು ದುಡ್ಡು ಪಿಕ್ಚರ್ ಮಾಡಲಿ ಅಂತ ಹೇಳ್ತಾ ಇರೋದು, ಅದನ್ನು ನಾನು ಒಪ್ಕೊಂತೀನಿ. ಹಾಂ, ಆದರೆ ಹುಡುಗನ ಕೆಲಸ ಇಲ್ಲ ಕಾರ್ಯ ಇಲ್ಲ ಅಂತ ಹೇಳ್ತಾ ಇರೋದು ನೀನು ತಪ್ಪಮ್ಮ. ನಮ್ಮನೆಗೆ ಬೇಕಾದಷ್ಟು ದುಡ್ಡದೆ, ನೀನು ದುಡ್ಡಿಗೇನು ಎದಾರು ಬೀಳ್ಬೇಡ.
ಏಯ್ ಭ್ರಮರ, ಸುಮ್ಮನಿರು. ಅವ್ರ ಮಗು ಬಾಧೆ ಅವ್ರು ಹೇಳ್ತಾವ್ರೆ, ಅದಕ್ಕೆಲ್ಲ ನಾವು ಇದು ಮಾಡೋದು ಬೇಡ. ಆಯ್ತು ಹಂಗೆ ಮಾಡೋಣ ಬಿಡು, ಹಂಗೆ ಮಾಡೋಣ ಬಿಡಮ್ಮ ಸರೋಜಮ್ಮ. ಮೂವತ್ತು ಲಕ್ಷ ಅಷ್ಟೇ ತಾನೇ, ನಿನ್ನ ಮಗಳ ಹೆಸ್ರಿಗೆ ಹಾಕೋಣ ಬಿಡು, ಅದಕ್ಕೇನಂತೆ.
ನೋಡೋಣ, ಆ ಕಣ ಗೀಕಣ ಅಂತ ಹೇಳಿದ್ರೆ ನಾನು ಕಳ್ಸ್ಕೊಡೋಳಲ್ಲ. ನಮ್ಮ ಕಣ್ಣೆದುರುಗನೆ ನೀವು ಹಾಕ್ಬೇಕು.
ಅಲ್ಲಮ್ಮ, ನಿಮ್ಮ ಮಗಳನ್ನೇನು ದುಡ್ಡಕ್ಕೆ ಮಾರಾಕ್ತಾ ಇದ್ದೀರಾ ನಮ್ಕ?
ನಾವು ಬೆಳಗ್ಗೆನೂ ಇದೇ ಮಾತು ಹೇಳಿದ್ದೆ, ಇವಾಗೂ ಇದೇ ಮಾತು ಹೇಳ್ತಾ ಇದ್ದೆ ನೀನು. ನನ್ನ ಮಗಳು ಮುಂದಿನ ಭವಿಷ್ಯದ ಬಗ್ಗೆ ನಾನು ಆಲೋಚನೆ ಮಾಡ್ತಾ ಇದ್ದೀನಿ, ಆಯ್ತಾ? ಇಲ್ಲ ಅಂತಂದ್ರೆ ಬೇಡ ಹೋಗ್ರಿ. ನನ್ನ ಮಗಳೇನೋ ಓದ್ತೀನಿ ಅಂತವಳೆ, ಓದ್ಬಿಟ್ಟು ಅವಳ ಕಾಲ ಮೇಲೆ ಅವಳು ನಿಂತ್ಕೊಂತಾಳೆ.
ಸ್ನೇಹ, ಸ್ನೇಹ.
ತಾತ.
ಏನಮ್ಮ, ಅವ್ರು ಕರ್ಕೊಂಡು ಹೋಗಕ್ಕೆ ಬಂದವ್ರೆ, ನಿಂಗೆ ಇಷ್ಟನಾ ಕಷ್ಟನಾ ಹೋಗೋದು?
ಯಾಕಮ್ಮ ಮಾತಾಡಮ್ಮ. ಯಾರಾದರೂ ಆ ಮನೆಗೆ ನಿಂಗೆ ಏನೇನೋ ಹಿಂಸೆ ಕೊಟ್ಟವ್ರ? ಭ್ರಮರ ಆಗಲಿ, ಭದ್ರನಾಗಲಿ, ಮಲ್ಲೇಶ ಆಗಲಿ, ನಾನಾಗಲಿ. ನಮ್ಮಪ್ಪನ ಕತೆ ಬಿಡು, ವಯಸ್ಸಾದ್ಮೇಲೆ ಅದೇನೋ ಮಕ್ಳಂಗಂತೆ, ಏನು ಮಾತಾಡಬೇಕು ಏನು ಮಾತಾಡ್ಕೊಡ್ದು ಅನ್ನೋದು ತಿಳಿಯಲ್ಲ. ಹಾಂ, ದೊಡ್ಡವ್ರು ಹೇಳೋರು ವಯಸ್ಸಾದ್ಮೇಲೆ ಮಕ್ಳಿದ್ದಂಗೆ ಅಂತ. ಮಕ್ಳಂಗೆಲ್ಲ ಏನು ಮಾತಾಡಬೇಕು ಏನು ಮಾಡಬೇಕು ಅನ್ನೋ ತಿಳಿಯಲ್ಲಲ್ಲ. ನಾವ್ಯಾರು ಏನಾದರೂ ಒಂದು ದಿವಸ ಆದರೂ ನಿನ್ನನ್ನು ಗದ್ರಿದ್ದೀರಾ? ಅಥವಾ ನೀನು ಈಕೆ ಊಟಕ್ಕಾಗಲಿ ಏನಾದರೂ ತೊಂದರೆ ಕೊಟ್ಟಿದ್ದೀರಾ? ನಮ್ಮಪ್ಪನೇ ಅವತ್ತು ನಿನ್ನ ಕೈಲಿ ಐವತ್ತು ಸಾವಿರ ಕೊಟ್ಟನಂತಲ್ಲ, ಅಪ್ಪನಿಗೆ ಒಂದೊಂದ್ಕಿತ ಜ್ಞಾನ ಚೆನ್ನಾಗಿರ್ತದೆ, ಒಂದೊಂದ್ಕಿತ ಜ್ಞಾನ ಸರೋಗಲ್ಲ. ಹ್ಞೂ ನೋಡ, ಅವತ್ತು ಸುಮ್ಮ ಸುಮ್ಮನೆ ಎತ್ಕೊಂಬಂದು ನಿನ್ನ ಕೈಲಿ ಐವತ್ತು ಸಾವಿರ ಕೊಟ್ಟನಂತೆ. ಏನಕ್ಕ ಏನು ಕೊಟ್ಟಿದ್ದು ನೀನು ಅಂದರೆ ಏನಕ್ಕೋ ಅಂತಾನೆ. ಆ ಅಪ್ಪನ ಕತೆ ಕಟ್ಕೊಂಡ್ರೆ ನಿಂಗೆ ಆತದ? ಬಾಳಿಗೆ ಬದುಕಬೇಕಾಗಿರೋರು ನೀವಿಬ್ಬರು. ನಿಮ್ಮಿಬ್ಬರೊಳಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಬಂದದಂದರೆ ಯಾರೇನೂ ಮಾಡೋಕ್ಕಾಗಲ್ಲ. ಮಲ್ಲೇಶಿ ಯಾವಾಗೂ ನಿನ್ನ ಪರನೇ ಅವನೇ ತಾನೆ? ಹಾಂ, ಮಾತಾಡಮ್ಮ ಸ್ನೇಹ. ಯಾಕಮ್ಮ?
ಸ್ನೇಹ, ನಾನು ಆವತ್ತಿಂದ ಏನು ಹೇಳ್ತಾ ಇದ್ದೀನಿ ನಿನಗ? ಒಂದೆರಡು ದಿವಸ ನಮ್ಮ ನಮಗೂ ಹಿಂಗೆ ಇವಾಗ ನೀನು ಬಂದಾಗನ ಅಪ್ಪನ್ಕ ವಯಸ್ಸಾಗದೆ, ಹಾಂ, ನಾನು ಬಂದಾಗ ವಯಸ್ಸಿನಾಗ ಇದ್ನು ಎಷ್ಟು ಕಾಟ ಕೊಟ್ಟವನೇ ಸರೋತದೆ ಅಂತ ನಾನು ಹೇಳ್ತಾ ಇದ್ನಿ ತಾನೆ? ಹಾಂ, ಹೇಳ್ತಾ ಇದ್ರು ನೀನು ಆ ಮಗುನ ಕರ್ಕೊಂಡು ಮನೆ ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ, ಇದೆಲ್ಲ ಸರಿನಾ ನೀನು ಮಾಡಿದ್ದು? ಅವತ್ತಷ್ಟು ಮಾತ್ರಕ್ಕೆ ಏನಕ್ಕಮ್ಮ ಬಂದಿದ್ದು ನೀನು? ಏನಕ್ಕೆ ಬಂದಿದ್ದೇಳು? ಅವನ ಮೇಲೆ ನಂಬಿಕೆ ಹಾಕೊಂಡು ಬಂದಿದ್ದು ತಾನೇ ನೀನು? ಇವಾಗ ಕಷ್ಟ ಆಗಲಿ ಸುಖ ಆಗಲಿ ಅವನ ಜೊತೆಗೆ ಇರಬೇಕಲ್ಲ ನೀನು. ಹಾಂ, ಇಷ್ಟು ಜನ ಇಷ್ಟು ಮಾತಾಡ್ತಾವ್ರೆ, ಮಾತಾಡ್ದಿರ ನಿಂತಿದ್ಯಲ್ಲ ನೀನು, ಮಾತಾಡ್ಬೇಕು ನೀನು. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಾಮಣ್ಣ, ನಾನು ತಪ್ಪು ಮಾಡಬಾರ್ದಾಗಿತ್ತು, ಏನೋ ದುಡುಕಿ ತಪ್ಪು ಮಾಡಿಬಿಟ್ಟೆ. ನಾನು ಓದು ಮುಂದುವರಿಸ್ಬೇಕು ಅಂತ ಅನ್ಕೊಂಡಿದ್ದೀರಣ್ಣ. ನನಗೆ ಈ ಮದುವೆ ಸಂಸಾರ ಅದೆಲ್ಲ ಬೇಡ, ನನಗಿಷ್ಟ ಇಲ್ಲ ಅಣ್ಣ.
ಸ್ನೇಹ, ನನ್ನ ಕಡೆಯಿಂದ ಆಗಿದ್ದ ತಪ್ಪಾದರೂ ಏನೋ?
ನಿಮ್ಮ ಕಡೆಯಿಂದಾಗಲಿ ನಿಮ್ಮ ಮನೆಯವ್ರ ಕಡೆಯಿಂದಾಗಲಿ ನನಗೆ ಯಾವುದೇ ತಪ್ಪಾಗಿಲ್ಲ, ನಿಮ್ಮಿಂದ ತೊಂದರೆನೂ ಆಗಿಲ್ಲ. ಆದರೆ ನಾನು ಓದು ಮುಂದುವರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡ್ರಿ. ನನ್ನಿಂದ ನಾನು ತೊಂದರೆ ಆಗಿದ್ರೆ ಕ್ಷಮಿಸ್ಬಿಡ್ರಿ ನನ್ನನ್ನು. ನಂದಿದೇ ಕಡೆ ನಿರ್ಧಾರ, ನಾನು ಓದಬೇಕಂತ ಅನ್ಕೊಂಡಿದ್ದೀನಿ.
ನಾನೇ ಓದಿಸ್ತೀನಿ ಬಾ ಸ್ನೇಹ, ನೀನು ಎಲ್ಲಿವರೆಗೂ ಓದ್ತೀಯೋ ಅಲ್ಲಿವರೆಗೂ ನಾನೇ ಓದಿಸ್ತೀನಿ ಬಾ. ನೀನು ನನ್ನ ಜೊತೆಗಿರ್ ಬಾ.
ಇಲ್ಲ, ನಾನು ಬರಲ್ಲ, ನನಗಿಷ್ಟ ಇಲ್ಲ. ತಾತ, ರಾಮಣ್ಣ, ಇದೇ ನನ್ನ ನಿರ್ಧಾರ. ನಾನು ಮುಂದೆ ಓದಬೇಕಂತ ಅನ್ಕೊಂಡಿದ್ದೀನಿ. ನನಗೊಂದು ಅವಕಾಶ ಕೊಡ್ರಿ. ನನ್ನಿಂದ ನಿಮಗೆಲ್ಲ ತೊಂದರೆ ಆಗೈತೆ ನಿಜ, ಅದನ್ನು ಸರಿ ಮಾಡೋಕ್ಕೂ ನನ್ನ ಕೈಲಾಗಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ, ನಾನು ಮುಂದೆ ಓದಬೇಕು.
ಅಣ್ಣ ನಡೀರಿ ಹೋಗೋಣ. ಅದಕ್ಕೆ ನಡೀರಿ ಹೋಗೋಣ. ಯಜಮಾನ್ರೆ, ಏನೇನೋ ಮಾತಾಡ್ತೀರಾ?
ನನಗಿವಾಗ ಏನೂ ನಿರ್ಧಾರ ಹೇಳೋಕ್ಕೆ ಆಗ್ತಾ ಇಲ್ಲಪ್ಪ. ಯಾವುದೊಂದು ನಿರ್ಧಾರ ತಕ್ಕಣ ಕೈಲಿ ನನ್ನ ಕೈಲಿ ಆಗ್ತಾ ಇಲ್ಲ. ನಮ್ಗೊಂದು ಎರಡು ದಿವಸ ಟೈಮ್ ಕೊಟ್ಟರೆ ನೀವು ನಾವೆಲ್ಲ ಸರಿ ಮಾಡ್ತೀರಿ, ಆಯಿತಾ? ಸ್ವಲ್ಪ ದಿವಸ ನಮ್ಗೆ ಸಮಯ ಬೇಕಪ್ಪ. ನಂಗೆ ಸಡನ್ನಾಗಿ ಯಾವುದೇ ನಿರ್ಧಾರ ತಗೊಳಕ್ಕೂ ಆಗ್ತಾ ಇಲ್ಲ. ಆ ಮಗು ನೋಡಿದ್ರೆ ಹಂಗೆ ಹೇಳ್ತಾವಳೆ. ಹಾಂ, ಏನು ಮಾಡಬೇಕು ಅದಕ್ಕೆ ತೋರಿಸ್ತಾ ಇಲ್ಲ.
ನೀವು ಒಂದು ನಮಗೊಂದು ಸ್ವಲ್ಪ ದಿನ ಕಾಲಾವಕಾಶ ಕೊಡೋದು ಉತ್ತಮ ಅಂತ ಅನ್ಕೊಂತೀನಿ. ಯಾಕಂತಂದರೆ ನಾವು ಇವಾಗ ಸಡನ್ನಾಗಿ ಏನು ನಿರ್ಧಾರ ತಗೊಳಕ್ಕೆ ಆಗ್ತಾ ಇಲ್ಲ, ಆಯಿತಾ? ಒಂದು ಸ್ವಲ್ಪ ದಿವಸ ಸಮಯ ಕೊಡ್ರಿ ನಮಗೆ. ನೀರೊಳಗೆ ಮೀನಿನ ಹೆಜ್ಜೆ ಗುರ್ತಿಡಿಯೋದು, ಹೆಣ್ಮಕ್ಳ ಮನಸ್ಸೊಳಗೆ ಏನೈತೆ ಅಂತ ಗುರ್ತಿಡಿಯೋದು ಒಂದೇ ಅಂತ ದೊಡ್ಡೋರು ಹೇಳ್ತಾರೆ.
ಹಂಗಾಗಿ ಒಂದು ಸ್ವಲ್ಪ ದಿವಸ ನಮಗೆ ಟೈಮ್ ಕೊಡ್ಬೇಕು ನೀವು. ಸರಿನಪ್ಪ, ಆಯಿತು, ಹಂಗೆ ಮಾಡಿರಿ. ಸಮಯ ತಗೊಳ್ರಿ, ಸಮಯ ತಗೊಂಡ್ರಾಗ ಏನು ತಪ್ಪಿಲ್ಲ. ಸಮಯ ತಗೊಂಡೆ ನಮಗೆ ಹೇಳ್ ಕಳಿಸ್ರಪ್ಪ.
ಅಣ್ಣ ನಡಿಯೋಣ ಹೋಗೋಣ. ತಾತ ಎಲ್ಲರಿಗೂ ಹೇಳ್ತಾರೆ, ನಾವು ಹೋಗಿ ಬರ್ತೀರಿ.
ಸರಿನಪ್ಪ, ಓಡ್ ಬರ್ರಿ. ನಾವು ಯಾವುದಕ್ಕೂ ಫೋನ್ ಮಾಡ್ತೀರಿ ನಿಮ್ಗೆ.
ಸರಿ ಯಜಮಾನ್ರೆ, ನಾವು ಕೆಲ್ಸಗಳೆಲ್ಲ ಅರ್ಧಂಬರ್ಧಂ ಬಿಟ್ಬಿಟ್ಟು ಬಂದಿದ್ದೀರಿ, ನಾವಿನ್ನು ನೋಡ್ತೀರಿ.
ಹ್ಞೂ ಸರಿ, ಓಡ್ ಬರ್ರಿ.
ಅಲ್ಲ, ಮೂವತ್ತು ಲಕ್ಷ ಅಕೌಂಟ್ಗೆ ಹಾಕಿದಿದ್ರೆ ಅವಳು ಕಳ್ಸ್ಕೊಡ್ತಾ ಇದ್ದೀನಿ ನಾನು. ಅವಳೇ ಬರಲ್ಲ ಅಂತ ಹೇಳ್ತಾರೆ ಇವಾಗ ಮೂವತ್ತು ಲಕ್ಷ ಏನಕ್ಕಮ್ಮ ಸರೋಜಮ್ಮ? ಹಾಂ, ಅವಳು ಮನ್ಸು ಮಾಡಿ ಮನೆಗೆ ಬರಲಿ, ಅವಾಗ ದುಡ್ಡಿನ ಬಗ್ಗೆ ಆಲೋಚನೆ ಮಾಡೋಣ. ನಾವು ಹೋಗಿ ಬರ್ತೀರಿ. ಹೌದೇನೋ? ಸರಿ ಆಯಿತು. ಹ್ಞೂ, ನಾವು ಬರ್ತೀರಿ. ನಮ್ದು ಹದಿನೈದು ಲಕ್ಷ ದುಡ್ಡು ಒಡವೆ ಎಲ್ಲ ನಿಮ್ಮ ಮನೆಗೆ ಅದೇ ಕೊಟ್ಬಿಡ್ರಿ ನಮ್ಕ. ಸರಿ ಸರಿ ಆಯ್ತು ಬಿಡು. ಆದಿಶಂಕರನ ಕೈಲಿ ಕೊಟ್ಟಿತ್ರಿ, ಈಸ್ಕೊಡ್ರಿ. ಆಯ್ತು, ಒಳ್ಳೆ ಕೆಲಸ ಮಾಡಿದ್ರಿ. ಹ್ಞೂ, ನಮ್ಮ ಆದಿಶಂಕರ ಕೈಲಿ ಕೊಟ್ಬಿಟ್ರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.